ನಮಸ್ತೆ, ನಾನು ತನುಶ್ರೀ. ಇವತ್ತು ತ್ರೀ ಪೀಸ್ ಸೆಟ್ಟಲ್ಲಿ ಅನಾರ್ಕಲಿ ಡ್ರೆಸ್ಸನ್ನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ, ಸೂಪರಾಗಿದೆ. ಇದು ತ್ರೀ ಎಕ್ಸ್ ಎಲ್ ಆಗಿರುತ್ತೆ. ನೋಡಿ, ಸ್ಲೀವ್ಸು ಈ ಥರ ಬರುತ್ತೆ. ಫ್ರಂಟಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಕಟ್ಟಾಗಿರುತ್ತೆ. ಈ ಥರ ಕಟ್ಟಿರುತ್ತೆ. ಟಾಪು, ಪ್ಯಾಂಟು, ವೇಲ್ ಬರುತ್ತೆ. ಮೂರು ಮೂರು ತ್ರೀ ಪೀಸ್ ಸೆಟ್ ಆಗಿರುತ್ತೆ. ಇದರಲ್ಲಿ ಕಲರ್ಸು ಸೂಪರ್ ಆಗಿದ್ದಾವೆ ನೋಡಿ. ಈ ಥರ ಬರುತ್ತೆ. ಪೋಸ್ಟರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಥರ ಇರುತ್ತೆ. ಎಲ್ಲೋ, ಇದು ಗ್ರೀನ್ ವಿತ್ ಗ್ರೀನ್, ಗ್ರೀನ್ ಮಿಕ್ಸಲ್ಲಿ ಬರುತ್ತೆ, ವೈಟು ಆ ಥರ. ಇದು pink, baby pink, baby pink. ಈಗಾಗಲೇ ತೋರಿಸಿದಂಗೆ ಈ ಥರ ಇದೆ. ಇದು ಸೇಮ್ ಆ ಥರನೇ ಬರುತ್ತೆ ಇದು. ಇಲ್ಲಿ ಈ ಥರ ಸೇಮೇ ಇದೆ ಇದು ಎಲ್ಲ. Two, three, four, five, six, six colours ಇದೆ ನೋಡಿ. ಅನಾರ್ಕಲಿ ಡ್ರೆಸ್ಸು ಸೂಪರಾಗಿದೆ. ಏನು ಕಂಫರ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಇದಾಗುತ್ತೆ ಇದು. ಇದು ನೋಡಿ, ಈ ಥರ ಬರುತ್ತೆ. ಕಲರ್ ನೋಡಿ ಏನು ಚೆನ್ನಾಗಿದೆ, ಸೂಪರಾಗಿದೆ. ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ನೀಟಿ. ಇಲ್ಲಿ ಅಷ್ಟೇ, ಇಲ್ಲಿ ವರ್ಕ್ ಬರುತ್ತೆ. ಇದು ಆಲ್ ಎಲ್ಲ ಡ್ರೆಸ್ಗಳಿಗೂ ಇದೇ ಸೇಮ್ ಬರುತ್ತೆ ನೋಡಿ. ವರ್ಕ್ ಫುಲ್ ವರ್ಕ್ ಬರುತ್ತೆ. ಈ ಒಂದೊಂದು ಸ್ಲೀವ್ಸಲ್ಲಿ ವರ್ಕ್ ಬಂದಿದೆ, ಇದಕ್ಕೆ ಬಂದಿಲ್ಲ. ಸೇಮ್ ಸೂಪರ್ ಆಗಿದೆ. ಈ ಥರ ವೇಲಲ್ಲೂ ಅಷ್ಟೆ ನೋಡಿ, ಚೆನ್ನಾಗಿದೆ, ಸೂಪರಾಗಿದೆ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು ಇದು. ಚೆನ್ನಾಗಿದೆ ನೋಡಿ. ಕಲರ್ಸು ಕಲರ್ಸು ಅಷ್ಟೇ, ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ವೈಸು ಅಷ್ಟೇ ಸೂಪರಾಗಿದೆ. ಕ್ವಾಲಿಟಿ ಎರಡು ಮಾತಿಲ್ಲ, ಸಖತ್ತಾಗಿದ್ದಾವೆ. ನಿಮಗೆ ಸ್ಕ್ರೀನ್ ಶಾಟ್ ಸ್ಕ್ರೀನ್ಶಾಟ್ ಮಾಡಿ ವಾಟ್ಸಪ್ ನಂಬರ್ಗೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಅದು nine seven four two one five Sorry sorry nine seven four two one five zero nine double one number ಆಗಿರುತ್ತೆ, ವಾಟ್ಸಪ್ ನಂಬರ್ ಆಗಿರುತ್ತೆ. ನೋಡಿ, ನೋಡಿಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ ಯಾವ ಕಲರ್ ಬೇಕು ಅಂತ. ಇದು ತ್ರೀ ಪೀಸ್ ಸೆಟ್ ಆಗಿರುತ್ತೆ, ಅನಾರ್ಕಲಿ ಡ್ರೆಸ್ಸು. ಕಲರ್ಸು ಮತ್ತೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸೂಪರ್ ಆಗಿದ್ದಾವೆ ಕಲರ್ಸು.